ಚಳಿಗಾಲದಲ್ಲಿ ಸ್ನಾನ ಮಾಡೋದು ಯಾರ್ಯಾರಿಗೆ ಕಷ್ಟ ಅನ್ಸುತ್ತೆ ಅವರೆಲ್ಲ ಈ ಟ್ರಿಕ್ಸನ್ನು ಫಾಲೋ ಮಾಡಿ.
ರೀ ಮೇನಕ, ರೀ ಮೇನಕ ಅವರೇ, ಇಷ್ಟು ಸುಂದರವಾಗಿದ್ದೀರಲ್ಲ, ಏನ್ ಹಾಕೊಂಡ್ ಸ್ನಾನ ಮಾಡ್ತೀರಾ?
ಬಾಗ್ಲಾಕೊಂಡು.
ಬಬ್ಲಿ, ಒಂದೊಳ್ಳೆ ದೆವ್ವದ ಮೂವಿ ಹಾಕೋ, ಸ್ನಾಕ್ಸ್ ಮಾಡ್ಕೊಂಬತ್ತೀನಿ.
ಹೌದಾ? ನಾನು ಹಾಕೋ ಮೂವಿ ನೀನೇ ಭಯ ಬಿದ್ದೋಗ್ಬಿಡ್ಬೇಕು, ಆ ತರದೊಂದು ಮೂವಿ ಹಾಕ್ತೀನಿ ಬಾ. ಸಿಂಧು ಸಿಂಧು, ದೆವ್ವ ಬರೋ ಮೂಮೆಂಟ್, ಬೇಗ ಬಾರೆ.
ಹಾ, ಬಂದೆ ಬಂದೆ ಬಂದೆ. ಎಲ್ಲಿ?
ಅಲ್ಲಿ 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 ನೋಡಿ.
ಮದುವೆಯ ಈ ಬಂಧ ಅನುರಾಗದ ಅನುಬಂಧ.
ಹಾಯ್ ಫ್ರೆಂಡ್ಸ್, ನಾವಿಬ್ರು ಒಂದೇ ಕಾಲೇಜಲ್ಲಿ ಓದ್ತಾ ಇದ್ವಿ. ಆ ಟೈಮಲ್ಲಿ ನಾನು ಇವಳಿಗೆ ಪ್ರಪೋಸ್ ಮಾಡಿದೆ. ಒಂದು 2ರಿಂದ 2.5 ವರ್ಷ ಸೈಕಲ್ ಓಡಿಸಿದ್ಲು ಓಡಿಸಿದ್ಲು ಒಪ್ಕೊಳಕ್ಕೆ. ಇವತ್ತು ನೋಡ್ರಿ ನಮ್ಮ ಮನೆಗೆ ಮುಸ್ರೆ ತಿಕ್ತವಳೆ.
ಮುತ್ತಲ್ಲಿ ಮೂಡಿ ಸೌಂದರ್ಯದ ಬೊಂಬೆಯೇ, ನವಿಲೂರ ಶಿಲ್ಪಿ ಕನಸು ನೀನು ಸುಂದರಿ ಸುಂದರಿ.
ಎಲ್ಲಿಗೆ ಹೋಗ್ತಿದ್ಯಮ್ಮ?
ಬಟ್ಟೆ ತರಕ್ ಹೋಯ್ತಾ ಇದೀನಿ ಕಣ.
ನಾನು ಬರ್ಲಾ?
ಆಯ್ತು ಬಾ.
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತದೆ.
ನೆಗಡಿ ಆಗ್ಬಿಟ್ಟಿತ್ತು ಕಲ್ಲ, ಅದಕ್ಕೆ ಆಸ್ಪತ್ರೆಗೆ ಹೋಯ್ತಾ ಇದ್ದೀನಿ.
ಎಣ್ಣೆ ಹೊಡೆಯೋಣ ಹೋಯ್ತದೆ.
ಏನ ಎಣ್ಣೆ ಕುಡಿದ್ರೆ ನೆಗಡಿ ಹೋಯ್ತದ?
ಮಲ್ಲೇಶಣ್ಣ ಎಣ್ಣೆ ಕುಡಿಯೋತಿ ಅವಳು ಎಡ್ತಿನವಾಗ ಅವಳೆ ಇನ್ನ ನಗಡಿ ಹೋಗಲ್ವಾ?
ಹಾರಾಡೋ ಮೋಡವಿಂದು ರೆಕ್ಕೆಗಳ ಮುರಿದುಕೊಂಡು ನಿಂತಿದೆ ಮಂಕಾಗಿ.
ಅಮ್ಮ, ನಿನ್ ಪರ್ಸಲ್ಲಿ ಏನೋ ಪೇಪರ್ ಇದೆ, ಇಟ್ಕೊಳ್ಳ?
ಏನ್ ಪೇಪರ್?
ಒಂದ್ ಕಲರ್ ಬ್ಲೂ ಇದೆ, ಒಂದ್ ಕಲರ್ ಗ್ರೀನ್ ಇದೆ, ಒಂದ್ ಕಲರ್ ಆರೆಂಜ್ ಇದೆ, ಒಂದ್ ಕಲರ್ ಬ್ಲೂ ಇದೆ, ಇಟ್ಕೊಳ್ಳ?
ನಂಗೇನ್ ಬೇಡ ಅನ್ಸತ್ತೆ, ಇಟ್ಕೋ ನೀನೆ.
ನಿಂಗೇನ್ ಬೇಡ ಅಮ್ಮ.
ಯಾವ್ದಿದು ಒಳ್ಳೆ ಎಕ್ಸ್ಪೈರಿ ಆಗಿರೋ ಡೆಡ್ ಬಾಡಿ ಸ್ಮೆಲ್ ಬಂದಂಗ್ ಬರ್ತಾ ಇದೆಯಲ್ಲ, ಏನಿರ್ಬೋದು?
ಹಾಯ್ ಫ್ರೆಂಡ್ಸ್, ನನ್ಗೊಂದು ತಿಕ್ಕತ್ತರೆ ಚೊಂಬ ಕೊಡ್ತೀರಾ ಫ್ರೆಂಡ್ಸ್? ನಮ್ಮನೆ ಚೊಂಬು ಹೊಡೆದೋಗ್ಬಿಡ್ತು ಫ್ರೆಂಡ್ಸ್ ಇವತ್ತು.
ಇದಾ ಮ್ಯಾಟ್ರು. ನಾನೆಲ್ಲೋ ಇಲ್ಲಿನ ಎಗಣ ಸತ್ತೋಗಿರ್ಬೇಕು, ಅದಕ್ಕೆ ಈ ತರ ಕೊಳತು ವಾಸನೆ ಬರ್ತಿದೆ ಅಂತ ಬೆಳಗ್ಗೆಯಿಂದ ಹುಡುಕ್ತಾ ಇದ್ರೆ ಚಂಬು ಹೊಡೆದಾಗೈತೆ ಅಂತ ತೊಳ್ಕಳ್ದೆ ಹಂಗೆ ಕೂತಿದ್ಯಾ ಒಣಗಿಸ್ಕೊಂಡು. ಅದಕ್ಕೆ ಹೇಳೋದು ಪೈಂಟ್ ಡಬ್ಬಗಳನ್ನ ತೊಳ್ಕೊಳ್ ಚೆಮ್ಮ ಮಾಡಿ ಇಟ್ಕೋಬಾರ್ದು ಅಂತ ಅನ್ಬಿಟ್ಟು.
ಚೆನ್ನಾಗಿತ್ತು ಫ್ರೆಂಡ್ಸ್, ಹೊಡೆದೋಗ್ಬಿಟ್ಟಿದೆ ಫ್ರೆಂಡ್ಸ್. ಯಾರ್ಯಾರು ತಕ್ಕೊಡಿ ಫ್ರೆಂಡ್ಸ್, ಪ್ಲೀಸ್ ಫ್ರೆಂಡ್ಸ್.
ಈ ಸ್ಟೀಲ್ ಚಮ್ನ ನೀನೇ ಹೊಡೆದಾಕಿದ್ರು ಕೆಚ್ಚೂರಿನ ಮೇಲೆ ಹೊಡೆದಾಗಲ್ಲ.
Thank you friend.
ಒಂದ್ ನಿಮಿಷ. ಚೆಂಬು ಇವತ್ ಬೆಳಗ್ಗೆನೆ ಹೊಡೆದೋಯ್ತು, ಇಲ್ಲಿ ಇವತ್ತು 8 ದಿವಸ ಬೆಳಗ್ಗೆನೆ ಹೊಡೆದೋಗಿತ್ತು. ನಮ್ಮ ತಾಯಿ ಈ ತರ ದುರ್ನಾತ ನನ್ನ ಜೀವನದಲ್ಲಿ ನೋಡಿರ್ಲಿಲ್ಲ. ತಗೋ, ಹಳೆ ಕರೆ ಹೋಗಿ ಗಮ್ಮನ್ಬೇಕು ಅಂತಂದ್ರೆ ಈ ಪೆನಾಯಿಲ್ ಹಾಕ್ಬಿಟ್ಟು ಹಂಚಿನ ಕಡಿ ಪರ್ಕಿಲ್ ಪರ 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 ಅಂತ ತಿಕ್ಬಿಟ್ಟು ಕೆಟ್ಟ ಕ್ಲೀನ್ ಮಾಡ್ಕೋ ಹೋಗುತ್ತೆ, ಹೋಗು.
Okay friend.
ಏ, ಇರು, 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 ಇರು. ಹಂಗೂ ಒಂದ್ ವೇಳೆ ಹೋಗ್ಲಿಲ್ಲ ಅಂತಂದ್ರೆ ಈ ಪಾಲಿಶ್ ಹಾಕೊಂಡು ಈ ರೋಲರ್ ಅಲ್ಲಿ ರೋಲ್ ಮಾಡ್ಕೊಂಡು ಹಾಕು ತಿಕ್ಕು ಹಾಕು ತಿಕ್ಕು ಹಾಕು ತಿಕ್ಕು, ತಗೋ, ಹೋಗು.
ಆಯ್ತು ಫ್ರೆಂಡ್.
ಹುಸ್, ಇನ್ನೊಂದು ಗಂಟೆ ನೋಡಿರ್ಲಿಲ್ಲ ಅಂತಂದ್ರೆ ಇವಳು ಅಂಡು ವಾಸನೆ ನಾನು ಅಮ್ನೇಸಿಯಾಗ ಹೋಗ್ಬಿಡ್ತಾ ಇದ್ನೋ ಏನೋ. ಏ ಇರು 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 ಇರು.
ಏನು ಫ್ರೆಂಡ್?
ಫೆನೈಲ್ ಹಾಕೊಂಡ್ರೆ ಗಮ್ ಅನ್ನುತ್ತೆ, ಪಾಲಿಶ್ ಹಾಕೊಂಡ್ರೆ ಕರೆ ಹೋಗುತ್ತೆ. ಆದ್ರೆ ಅದ್ರಲ್ಲಿರುವಂತ ಬ್ಯಾಕ್ಟೀರಿಯಾ, ಫಂಗಸ್, ಜೆಮ್ಸ್ ಎಲ್ಲ ಹೋಗ್ಬೇಕು ಅಂತಂದ್ರೆ ಏನ್ ಹಾಕೋಬೇಕು? ಇದು ಹಾಕೋಬೇಕು. ಈಗ ಅಡಿಗೆಯಲ್ಲಿ ರುಚಿಗೆ ತಕ್ಕಷ್ಟು ಹೆಂಗ್ ಉಪ್ಪು ಹಾಕೋತಾರಲ್ಲ, ಆ ತರ ನೀನ್ ಊರಿಗೆ ತಕ್ಕಷ್ಟು ಆಸಿಡ್ ಹಾಕೋಬಿಟ್ಟು ಒಯ್ನ ಮುಕ್ಳಿ ತಕೊಂಡು ಓಡ್ ಬಂದ್ಬಿಡು, ಆಯ್ತಾ? ತಗೋ.
ಎದ್ದಿರ್ನಿಲ್ಪ.
ಈಗರ ಎದ್ದೇವ್ರಿ ಎಂಟಿ, ಗುಡ್ ಮಾರ್ನಿಂಗ್.
ದೇವ್ರ ಕೈ ಮುಗಿಲಿ ಅಲ್ಲಿ.
ಲೇ ದೇವ್ರಲ್ಲೇ ತುರ್ಕಿ ತುಕಪ್ಪ.
ಲೇ ಮುಂಜಾನೆ ಅವಂದ ಯಾಕೆ ನೋಡಕ್ ಹೋದಿ? ಒಳ್ಳೆ ಮನ್ಸಿಂತ್ರ ಇಲ್ಲಿ ನೋಡ್ಲೆ, ಇಲ್ಲದನ್ ದೇವ್ರ.
ಬೃಂದಾವನನ ಹುಡುಕಿದ್ ನಾನು,
ಆದ್ರ ಬಂದಾಗೊಮ್ಮೆ ನಾಷ್ಟ ಮಾಡಿ ಕಳ್ಸಿದ್ ನಾನು,
ಬಿಲ್ ಕೊಟ್ಟಿದ್ ನಾನು. ಕೇಳ್ಬೇಕಾದ್ರೆ ಮೂಲಿ ಮನಿ ರಾಧಕ್ಕಗೆ.
ಅದ್ರ ದಾನ ನಾವ್ ನಿಮಗ್ ಕೊಟ್ಟಿದ್ದು.
ಬಂದ್ಬಿಡ್ರ ಅದಕ್ಕ. ಆ ದಾನ ಇಸ್ಕೊಂಡ್ ನಾವಲ್ಲ, ನಮ್ಮ ಮಾವ.
ಹುಚ್ಚ ನನ್ನ ಮಗನ.
ಯಾರಾದ್ರೂ ನಮ್ನು ಪಟಾಯಿಸ್ಕೊಳ್ಳಿ.
ಏ ಪಟಾಯಿಸ್ತಂತವ್ರಿ, ನಾಳೆ 10:30 ಅಲ್ಲೇ ಪೆಟ್ಟೆ ಅಂಗಡಿಯಿಂದ ನೀವು ಬಂದ್ ಪಕ್ಕ ಪಟಾಯಿಸ್ತಾ ನೀವ. ಬಾರಿ ಅದಾನ.
ನಮ್ಮ ಬೈತಾರಲೇ.
ಸರಿ, ನೀ ಗಂಡ್ಸೋ ಹೆಂಗ್ಸೋ?
ಮೀಶಿ ಅದಾವು, ದಾಡಿ ಅದಾವು ಅಂದ್ರ ಅಂಟಿ ನಿಮ್ಗೆ ಯಾಕೆ ಈ ಡೌಟ್ ಬಂತ್ರಿ? ಏನ್ ಇರ್ಬೇಕ್ರಿ ಇವ?
ಎರಡೂ ಅಲ್ಲ ಅನ್ಸುತ್ತೆ ಬಿಡು.
ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ನಿನ್ನನ್ನು ಪ್ರೀತಿಯಿಂದ ಸೇರಲೆಂದೆ. ಓ ಇನಿಯ, ಓ ಇನಿಯ, ನನ್ನನ್ನು ಸೇರಲು ಬಾಬಾ, ನನ್ನನ್ನು ಸೇರಲು.